ಹಾಯ್, ನಿಮ್ಮೊಳಗಿನ ಧ್ವನಿ ನಿಮ್ಮ ಕೈಯಲ್ಲಿ ಏನನ್ನೂ ಮಾಡಲು ಸಾಧ್ಯ ಇಲ್ಲ ಅಂತ ಹೇಳ್ತಿದ್ಯಾ? ಹಾಗಿದ್ರೆ ಈಗ ಆ ಧ್ವನಿಯನ್ನ ನಿಷ್ಕ್ರಿಯಗೊಳಿಸೋ ಸಮಯ ಬಂದಿದೆ ಅಂತ ಅರ್ಥ. ಯಾಕೆಂದ್ರೆ ತುಂಬಾ ಜನ ಹೊರಗಿನ ಅಡಚಣೆಗಳಿಂದ ಸೋಲೋದಿಲ್ಲ, ಬದಲಿಗೆ ಅವರು ಸೋಲೋದು ತಮ್ಮ ಆಂತರಿಕ ಟೀಕಾತ್ಮಕ ಧ್ವನಿ ಅಥವಾ ಇನ್ನರ್ ಕ್ರಿಟಿಕ್ಗಳಿಂದ. ಉದಾಹರಣೆಗೆ, ನೀನು ಸಾಕಷ್ಟು ಉತ್ತಮವಾಗಿಲ್ಲ, ನಿನ್ನ ಕೈಲಿ ಆಗೋದಿಲ್ಲ, ಮತ್ತೆ ಯಾರೂ ನಿನ್ನ ನಂಬಲ್ಲ. ಈ ಮಾತುಗಳನ್ನ ನಿಮ್ಮ ಮೆದುಳು ನಿಜ ಅಂತ ನಂಬಿಡುತ್ತೆ. ಆದ್ರಿಂದ ಇವುಗಳನ್ನ ಕೂಡಲೇ ಬದಲಾಯಿಸ್ಬಿಡ್ಬೇಕು. ನನ್ನ ಕೈಲಿ ಆಗೋದಿಲ್ಲ ಅನ್ನೋ ಬದಲು ನಾನು ನಿರಂತರವಾಗಿ ಕಲಿತಾ ಇದ್ದೇನೆ ಅಂತ ಹೇಳಬೇಕು. ನಾನು ಸೋಲಿನಿಂದ ಎಲ್ಲೋ ಕಳೆದೋಗ್ತಾ ಇದ್ದೇನೆ ಅನ್ನೋದ್ರ ಬದಲು ನಾನು ಪ್ರಗತಿ ಕಾಣ್ತಾ ಇದ್ದೇನೆ ಅಂತ ಹೇಳ್ಕೋಬೇಕು. ಇವುಗಳೆಲ್ಲ ಆಕ್ಚುಲಿ ಸುಳ್ಳುಗಳಲ್ಲ, ಇವು ನಿಮ್ಮ ಮೆದುಳಿಗೆ ಅಥವಾ ಸುಪ್ತ ಮನಸ್ಸಿಗೆ ನೀವು ನೀಡೋ ಹೊಸದಾಗಿರೋ ಆಜ್ಞೆಗಳು ಅಥವಾ ಸೂಚನೆಗಳು. ಅಂದ್ರೆ ನೀವು ನಿಮ್ಮನ್ನು ಪ್ರೀತಿಸೋ ವ್ಯಕ್ತಿಯ ಜೊತೆ ಹೇಗ್ ಮಾತಾಡ್ತೀರೋ ಹಾಗೆ ನಿಮ್ಮ ಜೊತೆ ನೀವು ಮಾತಾಡಿದಾಗ ನಿಮ್ಮ ನಿಜವಾದ ಪರಿವರ್ತನೆ ಶುರುವಾಗ್ಬಿಡುತ್ತೆ. ಸೊ ಇದಕ್ಕೆ ಅಫರ್ಮೇಷನ್ ಅಥವಾ ದೃಢೀಕರಣ ವಾಕ್ಯ ಹೇಗೆ ಹೇಳ್ಬೋದು ಅಂದ್ರೆ, ನಾನು ಶಕ್ತಿಶಾಲಿ ಆಲೋಚನೆಗಳನ್ನ ಆಯ್ಕೆ ಮಾಡ್ಕೊಳ್ತೇನೆ, ನನ್ನ ಒಳಗಿನ ಟೀಕಾತ್ಮಕ ಧ್ವನಿಯನ್ನ ನಿಷ್ಕ್ರಿಯಗೊಳಿಸ್ತೇನೆ ಮತ್ತು ಸೃಜನಶೀಲ ಧ್ವನಿಯನ್ನ ಉತ್ತೇಜಿಸ್ತೇನೆ.